ಫ್ರೆಂಡ್ಸ್ ನಮಸ್ಕಾರ. ನಾವಿವತ್ತು ಬೆಂಗಳೂರು ಮೆಜೆಸ್ಟಿಕ್ ಟರ್ಮಿನಲ್ ಒನ್ನಲ್ಲಿ ಇರೋದು. ನೋಡಿ, ಇಲ್ಲೆಲ್ಲ ಎಷ್ಟೊಂದು ಬಸ್ಗಳಿದೆ ಅಂತೇಳಿ. ಇವಾಗ ಜಸ್ಟ್ ಒಂದೊಂದು ಬಸ್ಗಳದ್ದು ಮಾಹಿತಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ನಮ್ಮ ಮುಂದೆ ಕಾಣ್ತಾ ಇರೋದು ಫಸ್ಟ್ ಒಂದು ಬಸ್ ಬಂದ್ಬಿಟ್ಟು ಬೆಂಗಳೂರು ಬಳ್ಳ ಚಳ್ಳಕೆರೆ ರಾಯದುರ್ಗ. ಇದು ಬಂದು ಬೆಂಗಳೂರು ಆರನೇ ಡಿಪೋ ಗಾಡಿ. ವಯ ಬಂದ್ಬಿಟ್ಟು ಬೆಂಗಳೂರು ತುಮಕೂರು ಶಿರಾ ಚಳ್ಳಕೆರೆ ರಾಯದುರ್ಗ, ಬೆಂಗಳೂರು ಆರನೇ ಡಿಪೋ ಗಾಡಿ ಕೆ ಫಾರ್ಟಿ ಎಫ್ ಒಂಬೈನೂರ ಇಪ್ಪತ್ತು. ಮುಂಚೆ ಅದ್ರ ಪಕ್ಕದ ಪಾಯಿಂಟ್ ಟು ಪಾಯಿಂಟ್ ಗಾಡಿ ಇರೋದು ನೋಡಿ ಇಲ್ಲಿ. ನಾನ್ ಸ್ಟಾಪ್ ಬೆಂಗಳೂರು ಶಿರಾ ಬೆಂಗಳೂರು ಗಾಡಿ ನಾನ್ ಸ್ಟಾಪ್. ಇಲ್ಲಿ ಬಿಟ್ಟರೆ ಶಿರಾನ ಡೈರೆಕ್ಟಾಗಿ ಕೆ ಜೀರೋ ಸಿಕ್ಸ್ ಎಫ್ ಹದಿಮೂರು ಮೂವತ್ತೇಳು ಶಿರಾ ಡಿಪೋ ಗಾಡಿ ಪಾಯಿಂಟ್ ಟು ಪಾಯಿಂಟ್. ಅದ್ರ ಪಕ್ಕದಾಗಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಕಲಬುರಗಿ ಅಫ್ಜಲ್ಪುರ. ನೋಡಿ ಕಾಣಿಸ್ತಾ ನೋಡಿ, ಕಲ್ಯಾಣ karnataka buss ಇದು ಅಫ್ಜಲ್ಪುರ ಡಿಪೋ ಗಾಡಿ. ವಯ ಬಂದ್ಬಿಟ್ಟು ಬೆಂಗಳೂರು ತುಮಕೂರು ಶಿರಾ ಹಿರಿಯೂರು ಚಳ್ಳಕೆರೆ ಬಳ್ಳಾರಿ ಸಿಂಧನೂರು ಸಿರುಗುಪ್ಪ ಲಿಂಗಸೂರು ಸುರ್ಪುರ್ ಶಾಪುರ್ ಜೇವರ್ಗಿ ಕಲಬುರಗಿ ಅಫ್ಜಲ್ಪುರ. ಕೆ ಮೂವತ್ತೆರಡು ಎಫ್ ಇಪ್ಪತ್ತೈದು ತೊಂಬತ್ತೊಂಬತ್ತು ಅಫ್ಜಲ್ಪುರ ಡಿಪೋ ಗಾಡಿ ನೋಡಿ. ಇವಾಗ ಇಲ್ಲಿ ಮುಂದೆ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ದೇವದುರ್ಗ ಗಾಡಿ ಹೋಗ್ತಾರೆ. ದೇವದುರ್ಗ ಬೆಂಗ್ ಬೆಂಗಳೂರು ಗಾಡಿ, ಬೆಂಗಳೂರಿಂದ ದೇವದುರ್ಗ ಹೋಗ್ತಾ ಇರೋದು. ವಯ ಬಂದ್ಬಿಟ್ಟು ಇದು ಬಳ್ಳಾರಿ ಸಿನ್ನೂರು ಮಾನ್ವಿ ಸಿರವಾರ ದೇವದುರ್ಗ. ಕೆ ಮೂವತ್ತಾರು ಎಫ್ ಹದಿನಾರು ಹತ್ತು ಗಾಡಿ ಇದು ಹೋಗ್ತಾ ಮುಂದೆ ಗಾಡಿ ಹೋಗ್ತಾ ಇರೋದು. ಇಲ್ಲಿ ಕಲಬುರಗಿ ಗಾಡಿ ಇದೆ ಮತ್ತೊಂದು, ಕಲಬುರಗಿ ಚಿತ್ತಾಪುರ ಗಾಡಿ, ಬೆಂಗಳೂರು ಚಿತ್ತಾಪುರ. ವಯ ಬಂದ್ಬಿಟ್ಟು ತುಮಕೂರು ಬಳ್ಳಾರಿ ಸಿನ್ನೂರು ಲಿಂಗಸೂರು ಶಾಪುರ್ ಕಲಬುರಗಿ ಚಿತ್ತಾಪುರ. ಕೆ ಮೂವತ್ತೆರಡು ಎಫ್ ಇಪ್ಪತ್ತಾರು ಜೀರೋ ನಾಲ್ಕು. ಇಲ್ಲಿ ಪಾಯಿಂಟ್ ಆಗ್ತದೆ ನೋಡಿ. ಇದು ಇದನ್ನು ದೇವದುರ್ಗ ಗಾಡಿ. ಈಗ ಒಂದು ಗಾಡಿ ಹೋಗ್ತಾ ಇದೆ, ಅದರಿಂದ ಇನ್ನೊಂದು ಗಾಡಿ ಆಗ್ತಾಯಿದೆ. ಸೇಮ್ ಇದನ್ನು ವಯಾ ತುಮಕೂರು ಬಳ್ಳಾರಿ ಸಿನ್ನೂರು ಮಾನ್ವಿ ಸಿರವಾರ ಅರಕೇರಿ ಬೆಂಗಳೂರು ದೇವದುರ್ಗ. ಕೆ ಮೂವತ್ತಾರು ಎಫ್ ಹದಿನೈದು ಎಂಬತ್ತಾರು ಗಾಡಿ ನಂಬರ್, ಬಿ ಎಸ್ ಫೋರ್ ಗಾಡಿ, ಬಜಾಜ್ ಬುಲೆಟು ನೋಡಿ ಕಾಣಿಸ್ತದೆ ಮುಂದೆ. ಇಲ್ಲೊಂದು ಬಿ ಎಸ್ ಸಿಕ್ಸ್ ಗಾಡಿ ಬರ್ತದೆ ಮುಂದೆ. ಇದು ಬಂತು ಯಾದಗಿರಿ ಬೆಂಗಳೂರು. ಇದು ಸೇಮ್ ಬಳ್ಳಾರಿ ಲಿಂಗಸೂರು ಸುರ್ಪುರ್ವರೆಗೂ ವಯ ಸೇಮ್ ಸೇಮ್ ಸೇಮ್. ಇಲ್ಲಿ ಆಲ್ಮೋಸ್ಟ್ ಗಾಡಿಗಳೆಲ್ಲ ವಯ ಬಳ್ಳಾರಿನೇ ಹೋಗೋದು. ಬಳ್ಳಾರಿ ಸಿನ್ನೂರು ಲಿಂಗಸೂರು. ಕೆ ಮೂವತ್ತ್ಮೂರು ಎಫ್ ಆರುನೂರ ನಲವತ್ತೆರಡು ಗಾಡಿ ನಂಬರ್. ಇಲ್ಲಿ ಪಕ್ಕದಲ್ಲಿರೋ ಬಂದ್ಬಿಟ್ಟು ಗಾಡಿ ಬೆಂಗಳೂರು ಸುರಪುರ, ಸುರಪುರ ಗಾಡಿ. ಇದು same to same up to ಸುರ್ಪುರ್ವರೆಗೂ ಇಲ್ಲಿರೋ ಗಾಡಿಗಳೆಲ್ಲ ಕಾಂಪಿಟೇಷನ್ ಮಾಡಿ. ಕೆ ಮೂವತ್ತ್ಮೂರು ಎಫ್ ನಾಲ್ಕುನೂರ ಇಪ್ಪತ್ತೇಳು ಸುರಪುರ ಡಿಪೋ ಗಾಡಿ. ಇವಾಗ ಟೈಮ್ ನೋಡಿ ಎಷ್ಟಾಗಿದೆ ಅಂತೇಳಿ. ಈ ಟೈಮಲ್ಲಿ ಈ ಗಾಡಿಗಳೆಲ್ಲ ಮೂವ್ ಆಗ್ತಾಯಿರೋದು ಆರು ಮೂವತ್ತೆಂಟು ಆರು ನಲ್ವತ್ತು ಗಾಡಿ. ಸೊ ಸುಮಾರು ಏಳು ಗಂಟೆ ಒಳಗೆಲ್ಲ ಮೂವ್ ಆಗ್ತಾರೆ ಗಾಡಿಗಳು. ಇದು ಬಂದ್ಬಿಟ್ಟು ಸ್ಲೀಪರ್ ಕೋಚ್ ನೋಡಿ ಗಾಡಿ, ಬೆಂಗಳೂರು ಕಲಬುರಗಿ ಕಲಬುರಗಿ ಫಸ್ಟ್ ಡಿಪೋ ಗಾಡಿ ಕೆ ಮೂವತ್ತೆರಡು ಎಫ್ ಇಪ್ಪತ್ತ್ಮೂರು ತೊಂಬತ್ತು, ತುಮಕೂರು, ಬಳ್ಳಾರಿ, ಲಿಂಗಸೂರು, ಶಾಪುರ್ ವಯ. ಇಲ್ಲಿ ಪಕ್ಕದಲ್ಲಿ ಒಂದು ಮುದ್ದೇಬಿಹಾಳ ನೋಡಿ, ಬೆಂಗಳೂರು ಮುದ್ದೇಬಿಹಾಳ ಗಾಡಿ. ಇದು ವಯ ಬಂದ್ಬಿಟ್ಟು ಸೇಮ್ ಇದನ್ನು ಲಿಂಗಸೂರುವರೆಗೂ ಅಪ್ ಟು ಬಳ್ಳಾರಿ, ತುಮಕೂರು, ಶಿರಾ, ಚಳ್ಳಕೆರೆ, ಬಳ್ಳಾರಿ, ಸಿರುಗುಪ್ಪ, ಸಿನ್ನೂರು, ಲಿಂಗಸೂರು, ಮುದ್ದೇಬಿಹಾಳ. ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತೈದು ನಲವತ್ತು, ಮುದ್ದೇಬಿಹಾಳ ಡಿಪೋ, ಬಿಜಾಪುರ ಡಿವಿಷನ್. ಅದರ ಆ ಕಡೆ ನಿಂತಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು, ತಾವರೆಗೆರೆ, ಮುದ್ಗಲ್, ಲಿಂಗಸೂರು. ಒಂದೊಂದು ರೂಟ್ ಗಾಡಿ ಒಂದೊಂದು ಥರ ಡಿಪ್ ಡಿವಿಷನ್ ಡಿಫ್ರೆಂಟ್ ರೂಟಲ್ಲಿ ಹೋಗೋ ಗಾಡಿ. ಇದು ಲಿಂಗಸೂರು ಡಿಪೋ ಗಾಡಿ ನೋಡಿ. ಇದು ಇದು ಬಳ್ಳಾರಿವರೆಗೂ ಇದೇ ರೂಟ್ ಹೋಗುತ್ತೆ. ಸೇ ಅಂದರೆ ಸೇಮ್ ತುಮಕೂರು, ಶಿರಾ, ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ. ಬಳ್ಳಾರಿಯಿಂದ ರೂಟ್ ಚೇಂಜ್ ಆಗುತ್ತೆ. ಕಂಪ್ಲಿ, ಸಿನ್ನೂರು, ಕಂಪ್ಲಿ, ಗಂಗಾವತಿ, ಕನಕಗಿರಿ, ತಾವರೆಗೆರೆ, ಮುದ್ಗಲ್ಲು, ಲಿಂಗಸೂರು. ಕೆ ಮೂವತ್ತಾರು ಎಫ್ ಹದಿನೈದು ಇಪ್ಪತ್ತೈದು ಲಿಂಗಸೂರು ಡಿಪೋ ಗಾಡಿ. ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಿರೋ ಗಾಡಿಗಳೆಲ್ಲ ಇವು ನೋಡಿ, A P S R T C super luxury ಗಾಡಿ ಇದು. ಬೆಂಗಳೂರು ವಿನುಕೊಂಡ ಅಂತ ನೋಡಿ, ಬೆಂಗಳೂರು ವಿನುಕೊಂಡ. ನನಗೆ ಅಷ್ಟೊಂದು ತೆಲುಗು ಓದೋಕ್ಕೆ ಬರಲ್ಲ, ವಯ ಭಟ್ರು ಹೇಳೋದಕ್ಕೆ ಕಷ್ಟ, ನಾನು ಇಷ್ಟು ಮಾತ್ರ ಹೇಳಬಲ್ಲೆ. ವಿನುಕೊಂಡ ಡಿಪೋ ಗಾಡಿನೇ A P zero seven Z ಆರುನೂರ ತೊಂಬತ್ಮೂರನೇ ಗಾಡಿ. ತಿರುಪತಿ, ನೆಲ್ಲೂರು, ಒಂಗಲ್, ವರಂಗಲ್ ವಯ. ಇದು ಬಂದ್ಬಿಟ್ಟು ನೋಡಿ, ಇಷ್ಟು ಎ ಸಿ ಸ್ಲೀಪರ್ ಕೋಚ್ ಗಾಡಿ. ಬೆಂಗಳೂರು ವಿಜಯವಾಡ, ವಿಜಯವಾಡ ಡಿಪೋ ಗಾಡಿ. ಎ ಪಿ ಹದಿನಾರು ಎಫ್ ಜೆಡ್ ಆರುನೂರ ಐವತ್ತೊಂಬತ್ತು ಗಾಡಿ ನಂಬರ್. ಇದು ಎ ಸಿ ಸ್ಲೀಪರ್ ಗಾಡಿ, ವಿಜಯವಾಡ ಡಿಪೋ ಗಾಡಿ. ಇಲ್ಲಿ ನೋಡಿ, ಇಲ್ಲೊಂದು ಮುಂದೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಬದಾಮಿ ಗಾಡಿ. ರೀಸೆಂಟ್ಲಿ ಲಾಂಚ್ ಆಗಿರೋ ಗಾಡಿ ಇದು. I M X body Tata ಗಾಡಿ, ಬ ಬಿ ಎಸ್ ಸಿಕ್ಸ್ ಟಾಟಾ ಗಾಡಿಯಲ್ಲಿ ರೀಸೆಂಟ್ಲಿ ಗಾಡಿ ಇದು. ಅಂದರೆ ಬಿ ಎಸ್ ಸಿಕ್ಸಲ್ಲೇ ಟಾಟಾ ಗಾಡಿ ಬಂದಿರಲಿಲ್ಲ. ಜಸ್ಟ್ ಒಂದು ಟೆನ್ ಗಾಡಿ ಸ್ಯಾಂಪಲ್ ವೈ ಕರ್ನಾಟಕ ಕೊಟ್ಟಿದ್ದಾನೆ. ಆ ಟೆನ್ ಹತ್ತು ಬಸ್ಸಲ್ಲಿ ಇದು ಒಂದು ಗಾಡಿ ನೋಡಿ. ಬೆಂಗಳೂರು, ಚಿತ್ರದುರ್ಗ, ಹೊಸಪೇಟೆ, ಇಳಕಲ್ಲು, ಗುಳೇದಗುಡ್ಡ, ಬದಾಮಿ, ಬದಾಮಿ ಡಿಪೋ ಗಾಡಿ. ಕೆ ಇಪ್ಪತ್ತೊಂಬತ್ತು ಎಫ್ ಹದಿನಾರು ಜೀರೋ ಎಂಟು I M X body build ನೋಡಿ ಕಾಣಿಸ್ತದೆ ಮುಂದೆ. ಈ ಕಡೆ ಎಲ್ಲ ನಮ್ಮ ಇವಾಗ ನೈಟ್ ಹೋಗೋ ಗಾಡಿಗಳೆಲ್ಲ ಇವೆಲ್ಲ ಸ್ಲೀಪರ್ ಗಾಡಿಗಳು ಎಲ್ಲ ಆಲ್ಮೋಸ್ಟ್ ಇಲ್ಲಿರೋ ಗಾಡಿಗಳೆಲ್ಲ ಹೈಟೆಕ್ ಬಸ್ಗಳೆಲ್ಲ ಮಂಗಳೂರು ಸೈಡ್ ಗಾಡಿ ಇದೆ. ಮಂಗಳೂರು ಸೆಕೆಂಡ್ ಡಿಪೋ ಇದೆಲ್ಲ ಮಂಗಳೂರು ಎಟ್ಟು ಇಲ್ಲಿ ಇರೋ ಗಾಡಿಗಳೆಲ್ಲ ಸ್ಪೆಷಲ್ ಏನು ಯಾವ ಅವಶ್ಯಕತೆ ಇಲ್ಲ. Puttur, Mangaluru, Udupi, Kundapur, B C road, Dharmasthala ಇವೆಲ್ಲ ಅಲ್ಲೇ ಇರೋ ಇವೆಲ್ಲ ಗಾಡಿ. ಇಲ್ಲಿ ನಿಂತಿರೋ ಗಾಡಿಗಳು ಅಷ್ಟು ಅವೆಲ್ಲ ನೋಡಿ ಕಾಣಿಸ್ತದೆಯಾ. ಪಲ್ಲಕ್ಕಿ ಇದೆ, ಅಂಬಾರಿ ಸ್ಲೀಪರ್ ಇದೆ, ಅಂಬಾರಿ ಉತ್ಸವ ಇದೆ, ನಾನ್ ಎ ಸಿ ಸ್ಲೀಪರ್ ಇದೆ, ಐರಾವತ ಕ್ಲಬ್ ಕ್ಲಾಸ್ ಇದೆ. ಎಲ್ಲ ಗಾಡಿಗಳೆಲ್ಲ ಧರ್ಮಸ್ಥಳ, ಉಡುಪಿ, ಮಂಗಳೂರು, ಕುಂದಾಪುರ ಇವೆಲ್ಲ ಅವೇ ಗಾಡಿ. ಈ ಕಡೆ ಈಗ ಇಲ್ಲೆಲ್ಲ ಇಲ್ಲ ಉತ್ಸವ ಗಾಡಿಗಳಿದೆ ನೋಡಿ. ಇಲ್ಲಿ ಎರಡು ಗಾಡಿ, ಇದು ಎರಡು, ಒಂದು ಕುಂದಾಪುರ, ಇನ್ನೊಂದು ಮಂಗಳೂರು ಗಾಡಿ ಆ ಕಡೆ ಪಕ್ಕದಲ್ಲಿರೋದು. ಅದ್ರ ಪಕ್ಕದಲ್ಲಿ ಐರಾವತ ಕ್ಲಬ್ ಕ್ಲಾಸು ಮಂಗಳೂರು ಡಿಪೋ ಗಾಡಿ.
ಇಲ್ಲಿ ಮುಂದೆ ಇದು ಗಾಡಿ ಬೆಂಗಳೂರು ಹೊಸಪೇಟೆ ರೋಣ ಗಾಡಿ ನೋಡಿ. ವಯಾ ತುಮಕೂರು, ಹಿರಿಯೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ಹೊಸಪೇಟೆ, ಕೊಪ್ಪಳ, ಯಲಬುರ್ಗಾ, ಗಜೇಂದ್ರಗಡ, ರೋಣ. ಕೆ ಇಪ್ಪತ್ತಾರು ಎಫ್ ಸಾವಿರದ ಎಂಬತ್ನಾಲ್ಕು. ಆ ಕಡೆ ಇರೋ ಗಾಡಿಗಳೆಲ್ಲ ಬೆಳಗ್ಗೆಯಿಂದ ಬಂದು ಆಟಿಂಗ್ ಆಗಿರೋ ಗಾಡಿಗಳು ಇವಾಗ ನೈಟಲ್ಲಿ ಓಡ್ತವೆ. ಬಟ್ ಇನ್ನೂ ಪಾಯಿಂಟಿಗೆ ಏನಿಲ್ಲ, ಟೈಮ್ ಆಗಿಲ್ಲಲ್ಲ, ಪಾಯಿಂಟಿಗೆ ಬಂದಿಲ್ಲ. ಈ ಕಡೆ ಇನ್ನು ಆ ಕಡೆ ಸೈಡ್ ಈಗ ನಾನು ಹೇಳಿದ ವಿಷಯ ಎಲ್ಲ ಅಪ್ ಟು ತುಮಕೂರು, ಶಿರಾ, ಬಳ್ಳಾರಿ ಆ ರೂಟ್ ಗಾಡಿಗಳು, ಸೊ ಲಿಂಗಸೂರು, ಸಿನ್ನೂರು. ಇನ್ನು ಈ ಕಡೆ ರೂಟ್ಗಳು ಬಂದರೆ ಈ ಕಡೆ ಒಂದು ಸ್ವಲ್ಪ ಡಿಫ್ರೆಂಟ್ ರೂಟ್ ಕಡೆ ಇಲ್ಲಿ ಕಾಣಿಸ್ತದೆ. ಫಸ್ಟ್ ಒಂದು ಗಾಡಿ ಇದನ್ನು, ಇದು ಬೆಂಗಳೂರು ಗಂಗಾವತಿ ತಾವರೆಗೆರೆ ಕುಷ್ಟಗಿ, ವಯ ಬಂದ್ಬಿಟ್ಟು ಚಿತ್ರದುರ್ಗ ಹೊಸಪೇಟೆ ಕನಕಗಿರಿ ಕುಷ್ಟಗಿ ಡಿಪೋ ಗಾಡಿ ಕೆ ಮೂವತ್ತೇಳು ಎಫ್ ಎಂಟುನೂರ ಎಪ್ಪತ್ನಾಲ್ಕು ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬೆಂಗಳೂರು ಮುಂಡ್ರಿಗಿ ಗದಗ ವಯ ತುಮಕೂರು ಚಿತ್ರದುರ್ಗ ಜಗಳೂರು ಕೊಟ್ಟೂರು ಇಟಗಿ ಹಡಗಲಿ ಮುಂಡ್ರಿಗಿ ಗದಗ ಮುಂಡ್ರಿಗಿ ಡಿಪೋ ಗಾಡಿ. ಡಿಫ್ರೆಂಟ್ ರೂಟ್ ನೋಡಿ ಇದು. ಚಿತ್ರದುರ್ಗದನ ಹೈವೇಲಿ ಹೋಗುತ್ತೆ. ಈ ಚಿತ್ರದುರ್ಗದಿಂದ ಒಳಗಿನ ರೂಟು ಅಂದರೆ ಬೇರೆ ರೂಟು, ಜಗಳೂರು, ಕೊಟ್ಟೂರು, ಇಟಗಿ, ಹಡಗಲಿ, ಹಡಗಲಿ ರೀಚಾಗಿ ಅಲ್ಲಿಂದ ಮುಂಡ್ರಿಗಿ, ಮುಂಡ್ರಿಗಿಂದ ಗದಗ, ಮುಂಡ್ರಿಗಿ ಡಿಪೋ ಗಾಡಿ ಕೆ ಇಪ್ಪತ್ತಾರು ಎಫ್ ಸಾವಿರದ ನೂರ ಹದಿಮೂರು ಗಾಡಿ ನಂಬರ್. ಅಲ್ಲಿ ಪಕ್ಕದಾಗಿರೋ ಗಾಡಿ ಬಂದ್ಬಿಟ್ಟು ಇನ್ನೊಂದು ಇದು ಬೆಂಗಳೂರು ವಿಜಯಪುರ ಚಡಚಣ ಇಂಡಿ ನೋಡಿ ಗಾಡಿ, ಇಂಡಿ ಡಿಪೋ ಗಾಡಿ ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತೈದು ಜೀರೋ ಎರಡು ಚಡಚಣ, ಬೆಂಗಳೂರು ಚಡಚಣ ಗಾಡಿ. ಅಲ್ಲಿಂದ ಇಂಡಿ ಡಿಪೋ ಗಾಡಿ ಇಂಡಿ ಹೋಗುತ್ತೆ ವಾಪಸ್. ವಯ ಬಂದ್ಬಿಟ್ಟು ಚಿತ್ರದುರ್ಗ ಹೊಸಪೇಟೆ ಇಳಕಲ್ಲು ಕುಷ್ಟಗಿ ಬಿಜಾಪುರ ಚಡಚಣ ಇಂಡಿ. ಅಲ್ಲಿ ಪಕ್ಕದಾಗಿರೋ ಗಾಡಿ ಬಂದ್ಬಿಟ್ಟು ಇದು ಬೆಂಗಳೂರು ಹೊಳೆಆಲೂರು ರೋಣ ಡಿಪೋ ಗಾಡಿ ಇದನ್ನು. ಇದು ವಯ ಬಂದ್ಬಿಟ್ಟು ಹೊಸಪೇಟೆ ಕೊಪ್ಪಳ ಯಲಬುರ್ಗಾ ಗಜೇಂದ್ರಗಡ ರೋಣ ಹೊಳೆಆಲೂರು ಕೆ ಇಪ್ಪತ್ತಾರು ಎಫ್ ಹನ್ನೊಂದು ಎಪ್ಪತ್ತೆರಡು ರೋಣ ಬಿ ಎಸ್ ಸಿಕ್ಸ್ ಗಾಡಿ. ಆ ಕಡೆ ಪಕ್ಕದಲ್ಲಿ ಬಂದ್ಬಿಟ್ಟು ಕುಷ್ಟಗಿ ಡಿಪೋ ಗಾಡಿ ಇರಲಿ. ಇದು ಬಂದ್ಬಿಟ್ಟು ಬೆಂಗಳೂರು ಕುಷ್ಟಗಿ ಕುಂಬಳಾವತಿ ನೋಡಿ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕುಂಬಳಾವತಿ. ವಯ ಬಂದ್ಬಿಟ್ಟು ಚಿತ್ರದುರ್ಗ ಕೂಡ್ಲಿಗಿ ಹೊಸಪೇಟೆ ಹನುಮಸಾಗರ ಕೆ ಮೂವತ್ತೇಳು ಎಫ್ ಒಂಬೈನೂರ ಇಪ್ಪತ್ತೇಳು ಕುಷ್ಟಗಿ ಡಿಪೋ ಗಾಡಿ. ಅಲ್ಲಿ ಪಕ್ಕದಲ್ಲಿ ಇರೋ ಬಂದ್ಬಿಟ್ಟು ಗಾಡಿ ಬೆಂಗಳೂರು ಹೊಸಪೇಟೆ ಹುನಗುಂದ ಗಾಡಿ, ಅದು ಬಿ ಎಸ್ ಸಿಕ್ಸ್ ಗಾಡಿ, ವಾಯ್ ಕನ್ನಡ ಗಾಡಿ ಕೆ ಇಪ್ಪತ್ತೊಂಬತ್ತು ಎಫ್ ಹದಿನೈದು ಐವತ್ತಾರು. ವಯ ಬಂದ್ಬಿಟ್ಟು ಸೇಮ್ ಚಿತ್ರದುರ್ಗ ಹೊಸಪೇಟೆ ಕುಷ್ಟಗಿ ಇಳಕಲ್ ಹುನಗುಂದ. ಇಲ್ಲಿ ಪಾಯಿಂಟ್ ಟು ಪಾಯಿಂಟ್ ಗಾಡಿ ಒಂದಿದೆ, ಇದು ಹರಿಹರ ಡಿಪೋ ಗಾಡಿ. ಬಟ್ ಇನ್ನೂ ಟೈಮ್ ಆಗಿದ್ದಂಗಿಲ್ಲ, ಪಾಯಿಂಟಿಗೆ ಹಾಕಿದಂಗೆ, ಬಟ್ ಡೋರ್ ಗೀರ್ ಏನೂ ಓಪನ್ ಆಗಿಲ್ಲ ಗಾಡಿ ಇನ್ನು. ಕೆ ಹದಿನೇಳು ಎಫ್ ಎರಡು ಸಾವಿರದ ಅರವತ್ನಾಲ್ಕು ಗಾಡಿ ನಂಬರು, ದಾವಣಗೆರೆ ಇವಾಗ ದಾವಣಗೆರೆ ಹರಿಹರ ಡಿಪೋ ಗಾಡಿ, ಪಾಯಿಂಟ್ ಟು ಪಾಯಿಂಟ್. ಮೋಸ್ಟ್ಲಿ ಇಲ್ಲಿ ಬಿಟ್ಟರೆ ದಾವಣಗೆರೆ ಹರಿಹರ. ಈ ಕಡೆ ಸ್ಲೀಪರ್ ಗಾಡಿಗಳು ಗಾಡಿಗಳು ಕಾಣಿಸ್ತಾ ಇದಾವೆ, ಯಾವುದಂತ ನೋಡುವ ಮುಂದೆ.
ಇದು ಬೆಂಗಳೂರು ಹುಬ್ಳಿ ಪಣಜಿ ಪಣಜಿ ಗಾಡಿ ನೋಡಿ. ಇಲ್ಲಿ ಒಂದು ಸ್ಲೀಪರ್ ಕಾಣಿಸ್ತದಲ್ಲ ಪಣಜಿ. ಈ ಟೈಮ್ ಆದರೆ ಏಳು ಗಂಟೆಗೆ ಬಿಡ್ತಾನೆ ಇಲ್ಲಿ ಬೆಂಗಳೂರು. ಇದು ಕೆ ಐವತ್ತೇಳು ಎಫ್ ನಲವತ್ತ್ನಾಲ್ಕು ಮೂವತ್ತು ಗಾಡಿ ನಂಬರು. ಬೆಂಗಳೂರು ಹುಬ್ಳಿ ಪಣಜಿ ವಾಯ ಬಂದ್ಬಿಟ್ಟು ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಳಿ, ಪಣಜಿ. ಬೆಂಗಳೂರು ಫಸ್ಟ್ ಡಿಪೋ ಗಾಡಿ ಕೆ ಐವತ್ತೇಳು ಎಫ್ ನಲವತ್ತ್ನಾಲ್ಕು ಮೂವತ್ತು. ಅದರ ಪಕ್ಕದಾಗಿರೋದು ಬೆಂಗಳೂರು ಕಾರವಾರ ಗಾಡಿ ರಾಜಹಂಸ ವಯ ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಸಿರ್ಸಿ. ಹಾವೇರಿಯಿಂದ ಸಿರ್ಸಿ ಹೋಗ್ತಾನೆ ಒಳಗಡೆ ಕಾರವಾರ ಡಿಪೋ ಗಾಡಿ ರಾಜಹಂಸ ಗಾಡಿ ನೋಡಿ. ಅದರಿಂದ ಇಲ್ಲಿ ಎಲೆಕ್ಟ್ರಿಕಲ್ ಗಾಡಿ ಒಂದಿದೆ ಪಕ್ಕದಲ್ಲಿ, ಬೆಂಗಳೂರು ದಾವಣಗೆರೆ ಗಾಡಿ ಇದು. ಇದು ನಾನ್ ಸ್ಟಾಪ್ ಗಾಡಿ. ಎಲ್ಲಿ ಬಿಡು ಇಲ್ಲಿ ಬಿಟ್ಟರೆ ಸೀದಾ ದಾವಣಗೆರೆ ಇಲ್ಲ ಪವರ್ ಪ್ಲಸ್ ಗಾಡಿ K S R T C electrical ಗಾಡಿ ನೋಡಿ. ಇಲ್ಲಿ ಅಥಣಿ ಗಾಡಿ ಒಂದಿದೆ ಸ್ಲೀಪರ್ ಕೋಚು, ಬೆಂಗಳೂರು ಗೋಕಾಕ್ ಅಥಣಿ ವಯ ಬಂದ್ಬಿಟ್ಟು ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಹುಬ್ಬಳ್ಳಿಯಿಂದ ಗೋಕಾಕ್, ಮೂಡಲಗಿ, ಅಥಣಿ ಸ್ಲೀಪರ್ ಕೋಚ್ ಅಥಣಿ ಡಿಪೋ ಗಾಡಿ ಕೆ ಇಪ್ಪತ್ತ್ಮೂರು ಎಫ್ ಸಾವಿರದ ಹದಿನಾರು. ಅದಾಗಿಂದ ಇಲ್ಲಿ ಜಮಖಂಡಿ ಗಾಡಿ ಇದೆ ನೋಡಿ, ಬೆಂಗಳೂರು ಜಮಖಂಡಿ ವಯ ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಮುಧೋಳ್, ದಾ ಜಮಖಂಡಿ ಗಾಡಿ. ಇದು ಬೇಸಿಕ್ಸ್ ಗಾಡಿ ಕೆ ಇಪ್ಪತ್ತೊಂಬತ್ತು ಎಫ್ ಹದಿನೈದು ಎಂಬತ್ತೊಂಬತ್ತು ಗಾಡಿ. ಅದ್ರ ಪಕ್ಕದಾಗ ಒಂದು ಮತ್ತೊಂದು ಬೇಸಿಕ್ಸ್ ಗಾಡಿ ಬೆಂಗಳೂರು ನಿಪ್ಪಾಣಿ ನೋಡಿ. ಒಂದು ಸದ್ಯ ಈಗ ಪ್ರೆಸೆಂಟ್ ನಿಂತಿರೋ ಗಾಡಿ ಲಾಂಗೆಸ್ಟ್ ರೂಟಲ್ಲಿ ಕರ್ನಾಟಕ. ಈ ಮೂರು ಈ ಬೆಂಗಳೂರು ಈ ಕಡೆ ತುದಿಯಿಂದ ಲಾಸ್ಟ್ ಎಂಡ್ವರೆಗೆ ಹೋಗೋದು ನಿಪ್ಪಾಣಿ ಅಂದರೆ ಅಪ್ ಟು ನಮ್ಮ ಕರ್ನಾಟಕ ಬಾರ್ಡ್ರೆ ಅನ್ಕೋಬೇಕು. ಬ ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ. ನಿಪ್ಪಾಣಿ ಡಿಪೋ ಗಾಡಿ, ಸಾರಿ ಸಂಕೇಶ್ವರ ಡಿಪೋ ಗಾಡಿ ಕೆ ಇಪ್ಪತ್ತ್ಮೂರು ಎಫ್ ಹನ್ನೊಂದು ಐವತ್ತೊಂದು ಗಾಡಿ ನಂಬರ್. ಅದಾಗಿಂದ ಈ ಕಡೆ ಪಕ್ಕದಲ್ಲಿ ಇರೋದು ಹಾನಗಲ್ ಡಿಪೋ ಗಾಡಿ ಒಂದಿದೆ. ಇದು ಹುಬ್ಳಿ ಗಾಡಿ, Bengaluru Hubli same to same via ಹೇಳೋದು ಅದೇ ಅದು. ಅದ್ರ ಪಕ್ಕದಾಗ ಒಂದು ಪಾಯಿಂಟ್ ಟು ಪಾಯಿಂಟ್ ಗಾಡಿ ಬಂದ್ಬಿಟ್ಟು ಬೆಂಗಳೂರು ದಾವಣಗೆರೆ ನಾನ್ ಸ್ಟಾಪ್ ಗಾಡಿ, ಬೆಂಗಳೂರು ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ಕೆ ಹದಿನೇಳು ಎಫ್. ಇಲ್ಲಿ ನೋಡಿ ಇವಾಗ ಇಲ್ಲಿ ಇತ್ತು ಅಶೋಕ ನಾಡ ಎಕ್ಸ್ಪ್ರೆಸ್ ಗಾಡಿ ಅದು. ಇಲ್ಲಿ ಹಿಂದೆ ತಗೊಂತ ಗಾಡಿ ಬೆಂಗಳೂರು ಬಳ್ಳಾರಿ, ಸಿನ್ನೂರು, ಲಿಂಗಸೂರು, ಹಟ್ಟಿ, ಮಸ್ಕಿ ಡಿಪೋ ಗಾಡಿ. Okay friends, bye.